Mandya ಐದನಿಗೆ ಭವಿಷ್ಯ ಇದೆ. ಮಂಡ್ಯದ ಹುಡುಗ, ನಮ್ಮೂರಿನ ಹುಡುಗ. ಈಗ ಬೇರೆ ಊರಲ್ಲೆಲ್ಲ ನೀವೇನು ಹೇಳ್ತೀರ, ನಮ್ಮೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಗಳಿದ್ದಾರೆ, ನಮ್ಮೂರಲ್ಲಿ ಡಾಕ್ಟ್ರು ಜಾಸ್ತಿ ಇದ್ದಾರೆ, ಟೀಚರ್ ಇದ್ದಾರೆ ಅಂತೀರ. ನಮ್ಮೂರಿನಲ್ಲಿ Cinema ನೋಡೋರು ಜಾಸ್ತಿ ಇದ್ದಾರೆ. ಮಂಡ್ಯದ ಮನೆ ಮನೆಯಲ್ಲೂ Cinema ನೋಡ್ತಾರೆ, ಅವ್ರಿಗೆ ಸಿನಿಮಾನೇ ಉಸಿರು. ನನ್ನ ಜೊತೆ ಇರ್ತಾರೆ ದಿನಾ ಹುಡುಗರು. ಈ ಶುಕ್ರವಾರ ಆದರೆ ಒಬ್ಬನು ಬರಲ್ಲ ಬೆಳಗ್ಗೆ ಹೊತ್ತು ಮನೆಗೆ. ಎಲ್ಲೋದ್ರು ಅಂದರೆ ಫಸ್ಟ್ ಶೋಗೆ ಹೋಗೋರೆ ಅಂತ ಅರ್ಥ. ಅಂದರೆ ಅವ್ರಿಗೇನು ಬೇಜಾರೇನಿಲ್ಲ, ದರ್ಶನನ ಬರಲಿ, ಮಂಡ್ಯ ಇದನ್ನ ಬರಲಿ, ಯಾವ್ದನ ಬರಲಿ, ಫಿಲಮ್ಗೆ ಹೋಗ್ಬೇಕು ಅವ್ರಿಗೆ. ಅವ್ರ ರಕ್ತದಲ್ಲೇ ಫಿಲಮ್ ಬಂದ್ಬಿಟ್ಟಿದೆ ಮಂಡ್ಯದಲ್ಲಿ. ಅವರು ಬೆಳಗ್ಗೆ ಹೊಸ ಫಿಲಮ್ನ ನೋಡಿದ್ರೇ ಅವ್ರಿಗೆ ದಿನ ಸ್ಟಾರ್ಟ್ ಆಗೋದು ಶುಕ್ರವಾರ. ಮಂಡ್ಯದವರು ಮತ್ತು ಫಿಲಮ್ ಲ್ಯಾಂಡ್ಗೂ ಭಾಳ ಪ್ರೀತಿಯ ಸಂಬಂಧ ತುಂಬ ಜಾಸ್ತಿನೇ ಇದೆ. ಮಂಡ್ಯದಲ್ಲಿ ಗೆದ್ರೆ ಇಂಡಿಯಾದಲ್ಲಿ ಗೆಲ್ಬೋದು ಸಿನಿಮಾಗಳು. ಯಾಕೆ ಸಂತೋಷ ಆಗಬೇಕು ಸಿನಿಮಾದವ್ರಿಗೆ? ಯಾಕಂದ್ರೆ ಮಂಗಳೂರಲ್ಲಿ ಹೋದ್ರೆ Kannada ನೋಡಲ್ಲ, ಚಿಕ್ಕಬಳ್ಳಾಪುರದಲ್ಲಿ ಹೋದ್ರೆ Kannada ನೋಡಲ್ಲ, ಮಂಡ್ಯದಲ್ಲಿ ನೋಡ್ತೀವಲ್ಲ. ಫಿಲಮ್ ಇಂಡಸ್ಟ್ರಿನ ಉಳಿಸಿರೋರೇ ಮಂಡ್ಯದವರು. ನಾವು ಎಷ್ಟು ಹೀರೋಗಳನ್ನ ಮೇಲಕ್ಕೆ ಎತ್ತಿದ್ದಾರೆ ನಮ್ಮ ಮಂಡ್ಯದವರು, ಎಷ್ಟು ಹೀರೋಗಳನ್ನ ಮೇಲಕ್ಕೆ ಮೆರೆಸಿದ್ದಾರೆ ಮಂಡ್ಯದವರು. ನಮ್ಮ ಮಂಡ್ಯದಿಂದ ಗೆದ್ದವರು MPನೂ ಆಗಿದ್ದಾರೆ. ನಮ್ಮ ಫಿಲಮ್ ಆ್ಯಕ್ಟರ್ಗಳು ಯಾವ್ದಾರು ಎಲ್ಲಾರು ನಿಲ್ಬೇಕಂದ್ರೆ ಮಂಡ್ಯ ಬಂದು ನೋಡ್ತಾರೆ, ಇಲ್ಲಿ ಹೋಗ್ಬೋದಾ, ನೋಡ್ಬೋದಾ, ಟೆಸ್ಟ್ ಮಾಡ್ಬೋದಾ ಅಂತ. ಮತ್ತೆ ಯಾರಾದ್ರೂ ಬರ್ಲಿ, 1,000 ಜನ ಜೈಕಾರ ಅಂತೂ ಹಾಕ್ತಾರೆ ಫಿಲಮ್ನವ್ರಿಗೆ ಮಂಡ್ಯದಲ್ಲಿ. ಅವ್ರು ಏನು ಬೇಜಾರೇ ಮಾಡ್ಕೊಳ್ಳಲ್ಲ, ಇವ್ರು ಬಂದ್ರು ಅವ್ರು ಬಂದ್ರು ಅಂತ ಅವ್ರಿಗೆ ಗೊತ್ತಿಲ್ಲದೆ ಇದ್ರು ಫಿಲಮ್ನವರ ಓಕೆ ಜೈ ಅಂತ ಇರ್ತಾರೆ. ಅಷ್ಟು ಪ್ರೀತಿ ಅವ್ರಿಗೆ. ಮಂಡ್ಯ ಇದ ನಮ್ಮೂರಿನ ಹುಡುಗ ಬಹಳ ಅದ್ಭುತವಾಗಿ ಮಾಡಿದ್ದಾನೆ, ಅವನಿಗೆ ಭವಿಷ್ಯ ಇದೆ. ಅವರ ತಂದೆ ನನ್ನ ಆತ್ಮೀಯ ಗೆಳೆಯರು. ಬೂದ್ನೂರು ಅಂತ ಬಹಳ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಇದೆ ಅಲ್ಲಿ. 1000 ಹಳೆಯದಾದಂಥ ಅನಂತ ಪದ್ಮನಾಭ ದೇವಸ್ಥಾನ ಇರುವಂಥ ಊರು. ಆ ಊರಿನ ಹುಡುಗ. ನಾವು ಮೊದಲು ಫಿಲಮ್ಮು ನಾನು ನೋಡೋಕ್ಕಾಗಿಲ್ಲ, ಈ ಫಿಲಮ್ನ ಮಂಡ್ಯದಲ್ಲೇ ನಾನು ನೋಡ್ತೀನಿ. ಒಳ್ಳೇದಾಗಲಿ. ಈ Cinema 100 ವರ್ಷ 100 ದಿನ ಓಡಿ ನಮ್ಮ ಮಂಡ್ಯದ ವಿಶ್ವೇಶ್ವರಯ್ಯ ಸ್ಟೇಡಿಯಂನಲ್ಲೇ ಶತದಿನೋತ್ಸವ ಆಚರಿಸ್ಲಿ. ನಾನೇ ಎಲ್ಲರನ್ನು ಜನನು ಸೇರಿಸಿ ಭರ್ಜರಿ ಪ್ರೋಗ್ರಾಮ್ ಮಾಡೋಣ. ನಮ್ಮ ಹುಡುಗನಿಗೆ ನಾವು ಸಪೋರ್ಟ್ ಮಾಡಿಲ್ಲ ಅಂದರೆ ಯಾರು ಸಪೋರ್ಟ್ ಮಾಡ್ತಾರೆ? ಅವ್ನ್ದು ಇವಾಗ ಒಂದು ಫೈಟ್ ನೋಡಿದೆ. ನಮ್ಮ ಮಂಡ್ಯದಲ್ಲಿ ಸ್ವಲ್ಪ ನೋಡೋದು ಎರಡೇ, ಫೈಟು ಇಲ್ಲ Comedy. ಇನ್ನು ಹಾಡು ಬಂದರೆ ಆಚೆ ಬಂದಿರ್ತಾರೆ ಬಿಡಿ ಹೊಡಿಯೋಣ ಅಂತ. ಮಂಡ್ಯದವರು ಸಾಂಗ್ ಬರ್ತಾ ಇದ್ರೆ ಆಚೆ ಬರ್ತಾರೆ. ಇದು ಈ ಮೊದಲೆಲ್ಲ VCR ಇರೋದು, ಹಾಡು ಬಂದರೆ ಪಾಸ್ಟ್ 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 ಓಡಿಸೋದು, ಫೈಟ್ ಬಂದರೆ ಮಾತ್ರ ರಿಪೀಟ್ ಹಾಕೊಂಡು ಹಾಕೊಂಡು ನೋಡ್ತಾರೆ. ಒಳ್ಳೆ ಫೈಟ್ ಮಾಡಿದ್ದಾನೆ, ಒಳ್ಳೆ ಕಾಮಿಡಿನೂ ಇದೆ. ಆ ಮೂವಿ ಚೆನ್ನಾಗಿ ಓಡಲಿ. ನಮ್ಮ ಥ್ರಿಲ್ಲರ್ ಮಂಜೂರ್ದೆಲ್ಲ ಆ್ಯಕ್ಷನ್ ಮೂವಿಗಳೆಲ್ಲ ನಾವು ಚಿಕ್ಕ ಹುಡುಗರಲ್ಲೆಲ್ಲ ನೋಡ್ತಾ ಇದ್ದು, ಪೊಲೀಸ್ ಸ್ಟೋರಿ ಅದು ಇದೆಲ್ಲ. ಅವರು ಇದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ನಾಯಕನಿಗೆ, ನಾಯಕಿಗೆ, ಪ್ರೊಡ್ಯೂಸರ್ ಮಾತ್ರ ಚೆನ್ನಾಗಿ ಆಗಲಿ. ಈ ಫಿಲಮ್ ಗೆದ್ದು ಲಾಭ ಆಗಿ ಇನ್ನೊಂದು 5 ಫಿಲಮ್ ತೆಗಿಯಂಗಾಗಲಿ ಅಂತೇಳಿ, ಮಂಡ್ಯ ಇದಕ್ಕೆ ಸಕ್ಸಸ್ ಆಗಿ 16ನೇ ತಾರೀಕು ಚೆನ್ನಾಗಿ ಥಿಯೇಟ್ರಲ್ಲಿ ಓಡಲಿ ಅಂತೇಳಿ ಹಾರೈಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್.